Welcome back to Sneha vlogs. ಎಲ್ಲರೂ ಹೆಂಗದ್ರಿ ಫ್ರೆಂಡ್ಸ? ಆರಾಮದ್ರಿ ಅಂತ ನಾ ತಿಳ್ಕೊಂಡೇನಿ. ಹೊಸ ವರ್ಷದ ಆರ್ಥಿಕವಾದ ಶುಭಾಶಯಗಳು ಎಲ್ಲರಿಗೂ. ಇವತ್ತಿನ ವ್ಲಾಗ್ ಈಗ ಚಾಲೂ ಮಾಡೋಣ ಬರ್ರಿ. ಈಗ ಸಂಜೆ 5 ಗಂಟೆ ಆಗೈತ್ರಿ. ಬಟ್ಟೆ ಒಗೆದ ಹೊರಗೆ ಒಣ ಹಾಕಿದ್ದೆ ನೋಡ್ರಿ. ಅವನ್ ತೊಗೊಂಬಂದು ಮಡಚಿಟ್ರ ಆತಂತೇಳಿ ಒಂದ ಒಂದ ನಾನು ಮಡ್ಚಾಕತ್ತೀನಿ ನೋಡ್ರಿ. ಆ ಕಡೆ ಹುಡುಗರು ಕಿಡಿಗೇಡ್ತನ ಮಾಡಕತ್ತಾವ್ರಿ ಇಬ್ಬರು. ಏನು ಅವ್ರನ್ನ ನೋಡ್ಕೊಂತ ಇತ್ತ ಬಟ್ಟೆನೂ ಮಡ್ಚ್ಕೊಂತ ಅದೇನು ರೀ. ಈಗ ಸಾಯಂಕಾಲ 5 ಗಂಟೆ ಆಗೈತೆ ನೋಡ್ರಿ. ಇಷ್ಟು ಮನೆ ಕಸ ಹೊಡೆದು ದೀಪ ಹಚ್ಚಬೇಕು ನಾನು. ಸ್ವಲ್ಪ ಟಿವಿ ಮೇಲೆ ಧೂಳಿದ್ದಂಗೆ ಆತು. ಪಟ ಪಟ ಧೂಳ ಎಲ್ಲ ತೆಗೆದು ಬಿಟ್ರೆ ಆತಂತೇಳಿ ಒರ್ಸಾಕತ್ತೀನಿ ನೋಡ್ರಿ. ಈಗ ಒರ್ಸೋದಾತು ನೋಡ್ರಿ. ಇಲ್ಲೇ ನಮ್ಮ ಆರ್ವಿ ಫೋಟೋ ಐತೆ ನೋಡ್ರಿ, ಸಣ್ಣ ಪಾಪು ಇದ್ದಾಗಿಂದ. ಹಂಗೆ ನಮ್ಮ ಮದ್ವೆ ಫೋಟೋ ಒಂದು ಇಟ್ಟೇವ್ರಿ ಅಲ್ಲಿ ಟಿವಿ ಮೇಲೆ, ಚಂದ ಕಾಣಲಿ ಅಂತ. ರೀ ಇಷ್ಟು ಚಂದ ಕಾಣ್ತ. ಹಂಗೆ ಒಂದು ಸ್ವಲ್ಪ ಶೋಕೇಶು ಕ್ಲೀನ್ ಮಾಡಿದ್ರೆ ಆತಂತೇಳಿ ಶೋಕೇಸ್ ಒಂದು ಸ್ವಲ್ಪ ಒರೆಸ್ಕೊಂಡೆ ನೋಡ್ರಿ ನಾನು. ಅಲ್ಲಿನೂ ಸ್ವಲ್ಪ ಧೂಳು ಕುಂತಿತ್ತು, ತಿಳಿ ಧೂಳು ಕುಂತಿರ್ತೈತಲ್ರಿ, ಹಂಗೆ ಮ್ಯಾಲೆಲ್ಲ ಒರೆಸ್ಕೊಂಡೆ. ಇಲ್ಲೇ ಗ್ಲಾಸ್ ಒಳಗೆ ನಮ್ಮ ಆರ್ವಿ ಫೋಟೋದು ಹಾಕೇವಿ ನೋಡ್ರಿ. ಸಣ್ಣ ಪಾಪು ಇದ್ದಾಗಿಂದ ಈಗಿಂದ ಎಲ್ಲ ಹಾಕೇನಿ ನೋಡ್ರಿ, ಎಷ್ಟು ಚಂದ ಕಾಣ್ತೈತಿ. ಹಂಗೆ ಸ್ವಲ್ಪ ಕಸ ಹೊಡೆದ್ರೆ ಆತು, ಸಂಜೆ ಕಸ ಎಲ್ಲ ಹೊಡ್ಕೊಂಡ್ರೆ ಆತಂತೆ ಬಡ ಬಡ ಹೊಡ್ಯಾಕತ್ತೆ ನೋಡ್ರಿ. ಮಕ್ಕಳು ಎಲ್ಲ ಭಾಳ ಹರವಿದ್ರು, ಅವನ್ನೆಲ್ಲ ತೆಗೆದು ಮ್ಯಾಲಿಟ್ಟೆ. ಇಟ್ಟು ಹಂಗೆ ಬಡ ಬಡ ಕಸ ಹೊಡ್ಕೊಂಡ್ರೆ ಆತಂತೇಳಿ ಹೊಡ್ಕೊಳತ್ತೆ ನೋಡ್ರಿ. ಹೊರಗಿಂದ ಒಂದು ಸ್ವಲ್ಪ ಹೊಡೆದು ಬಿಟ್ರೆ ಆತಂಥೇಳಿ ಬಂದೆ. ಇಲ್ಲೇ ನಮ್ಮ ನೋಡ್ರಿ ನಮ್ಮ ಗೊಂಬೆ ಇಲ್ಲೇ ನಡಕ್ಕೆ ಅಡ್ಡಾಡಕತ್ತ, ಆಟ ಆಡತ್ತಾಳೆ ಇಲ್ಲೇ. ನಾನು ಬಡ ಬಡ ಹೊಡೆದ್ರೆ ಆತು ಕಸ ಅನ್ನಕತ್ತೀನಿ. ಈ ಕಿಡಿಗೇಡ್ತನ ಮಾಡಕತ್ತಾಳು, ಅದ್ರಾಗ ಹೊಡ್ಯಾಕತ್ತೀನಿ. ಇಲ್ಲಿ ನೋಡ್ರಿ ಮತ್ತೆ ಹೊರಗೆ ಬಂದ್ಲ ನೋಡ್ರಿ ಕಿಡಿಗೇಡ್ತನ ಮಾಡಕ್ಕೆ. ಈಗ ಮತ್ತು ಹೊರಗಿನ ಬಾಂಡೆ ಒಳಗೆ ತೊಗೊಂಬಂದು ಪಾತ್ರೆ ಸ್ಟ್ಯಾಂಡಿಗೆಲ್ಲ ಜೋಡ್ಸಾಕತ್ತೀನಿ ನೋಡ್ರಿ. ಬಡ ಬಡ ಜೋಡಿಸ್ಬಿಡ್ತೇನೆ. ಇವಳು ಏನೋ ಹಿಡ್ದಾಳ, ಒಂದು ತಾಟು ಹಿಡ್ಕೊಂಡಾಳ, ಹೊರಗೆ ಹೋದ್ಲು ನೋಡ್ರಿ ಆಟ ಆಡಕ್ಕೆ. ಅವ್ನು ತೊಗೊಂಡು ಏನು ಮಾಡ್ತಾಳೆ ಏನೋ ಗೊತ್ತಿಲ್ಲ ಇನ್ನು. ಅಲ್ಲೇ ಬಿಟ್ಟ ಬರ್ತಾ ಏನು ಮತ್ತು ಅವ್ನು ಹುಡ್ಕೊಂಡು ಬಂದು ಮತ್ತೆ ನಾನು ಹಾಕ್ಬೇಕು ನೋಡಿ. ಹಂಗೆ ಕಾಣ್ತೈತೆ ನೋಡ್ರಿ ನಮ್ದು ಪಾತ್ರೆ ಸ್ಟ್ಯಾಂಡ. ಎಲ್ಲ ಬಾಂಡೆ ಜೋಡ್ಸಿದ್ರೆ ಚಂದ ಕಾಣ್ತೈತೆ ರೀ ಅದು. ಇಲ್ಲಾಂದ್ರೆ ಎಲ್ಲ ಖಾಲಿ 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 ಅನಿಸ್ತೈತಿ. ಯಾಕಂದ್ರೆ ಎಲ್ಲ ಬಾಂಡೆ ಹೋಗಿರ್ತಾವೆ ನೋಡ್ರಿ ಹೊರಗೆ ಬಾಂಡೆ ಬೆಳಗಾಕ್ರಿ, ಅದಕ್ಕೆ ಇರುದಿಲ್ಲ ರೀ ಅವು. ಈಗ ಬಂದು ಮತ್ತೆ ತುಂಬೈತೆ ನೋಡಿರಿ. ಈ ಕಡೆ ಚಹಾಕ್ಕೆ ಇಟ್ರೆ ಆತಂತೆ ಚಹಾ ಡಬರಿ ಇಟ್ಟೆ, 2 ಕಪ್ ಹಾಲು ಹಾಕಿ ಚಹಾ ಮಾಡಿದ್ರೆ ಆತಂತೇಳಿ ಮಾಡಾಕತ್ತೀನಿ ನೋಡಿರಿ. ಚಹಾಕಿಟ್ಟು ದೀಪ ಹಚ್ಚಿ ಬರ್ತೇನೆ ನೋಡಿರಿ. ನಾನು ಮುಖ ತಕ್ಕೊಂಡೆ, ವಿಭೂತಿ ಹಚ್ಕೊಂಡೆ, ಟಿಕ್ಕಿ ಹಚ್ಕೊಂಡೆ. ಇಬ್ಬರಿಗೂ ಮುಖ ತೊಳೆದೆ, ನನ್ನ ಮಕ್ಳಿಗೂ. ಅವ್ರಿಗೆ ಸ್ವಲ್ಪ ವಿಭೂತಿ ಹಚ್ಚಿ ಕುಂಡ್ರಿಸೇನ್ರಿ ಅಲ್ಲೇ. ಈ ಕಡೆ ಚಹಾ ಹಾಕಿಟ್ಟು, ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟು ಉಳ್ದೈತ್ರಿ, ಅದನ್ನ ಒಂದು ಸ್ವಲ್ಪ ಹಾಕ್ಕೊಂಡೆ ನಾನು. ಹಾಕ್ಕೊಂಡು ಚಹಾ ಹಾಕಿಟ್ಟು ಹೋಕ್ಕೇನೆ ನೋಡಿರಿ. ಹೋಗಿ ಬಡ ಬಡ ದೀಪ ಹಚ್ಚಿ ಬಂದ್ರೆ ಆತಂತೆ ದೀಪ ಹಚ್ಚಿ ಬರಾಕ ಬನ್ನಿ. ಈ ಕಡೆ ಹೊರಗೆಲ್ಲ ಬೆಳಗ್ಕೊಂಡು ಬಂದ್ರಾತು. ದೇವ್ರಿಗೆ ನಮ್ಮ ರಾಚೋಟಿ ವೀರಭದ್ರೇಶ್ವರಗೆ ಬೆಳಗಿದೆ ನೋಡಿರಿ, ನಮ್ಮ ಮನೆ ದೇವ್ರಿ ಅದ.
ಹಂಗೆ ಮಾರಿಕಾಂಬ ದೇವ್ರದ ಫೋಟೋ ಐತ್ರಿ ನಮ್ದು ಹಾಲ್ನ್ಯಾಗ, ಅಲ್ಲೇ ಮಾರಮ್ಮಗ ಬೆಳಗಿದೆ. ಈ ಕಡೆ ಗಣಪತಿ ಫೋಟೋ ಐತ್ರಿ. ಹಂಗೆ ಹೊರಗೆಲ್ಲ ಬೆಳ್ಕೊಂಡು ಈ ಕಡೆ ತುಳಸಿ ಗಿಡ ಐತ್ರಿ, ಅಲ್ಲೆಲ್ಲ ಬೆಳಗಿ ಈಗ ತುಳಸಿ ಗಿಡಕ್ಕೆ ಇಲ್ಲೇ ಚುಚ್ಚಿ ಬಿಡ್ತೇನೆ ರೀ ನಾನು ಉದ್ದಿನ ಕಡ್ಡಿ ರೀ. ಇಲ್ಲಾಂದ್ರೆ ನಮ್ಮ ಸಣ್ಣ ಮಗಳು ಹಿಡ್ಕೊಂಬಿಡ್ತಾಳ್ರಿಪ್ಪ ಉದ್ದಿನ ಕಡ್ಡಿ, ಮತ್ತೇನೋ ಮಾಡ್ಕೊಳೋ ಅದೊಂದು ಹೆದರಿಕೆ. ಅದಕ್ಕೆ ಅಲ್ಲೇ ಚುಚ್ಚಿ ಬಂದುಬಿಡ್ತೇನೆ. ಈಗ ಆಕಿನೂ ಇಲ್ಲಿ ಹಿಂದಿಂದ ಯಾಕೆ ಬರಲಿಲ್ಲ, ಎಲ್ಲಿ ಹೋದ್ಲೆ ನೋಡ್ಬೇಕು ಈಗ. ಇಲ್ಲಿ ಹೋಗುನು ನೋಡುನ್ ಬರ್ರಿ ಬಡ ಬಡ, ಏನು ಮಾಡಾಕತ್ತಾಳೆ ಏನೋ ಕಿಡಿಗೇಡ್ತನ ಅಂಥೇಳಿ. ಇಲ್ಲಿ ನೋಡ್ರಿ ಏನು ಮಾಡತ್ತಾಳೆ ಏನ ಹುಡುಗಿ. ಅದ ನೋಡ್ರಿದ ದೇವ್ರ ಮನ್ಯಾಗ ಈ ಬತ್ತಿ ಹಿಡ್ಕೊಂಡು ಕುಂತಾಳ ನೋಡ್ರದ ಕಿಡಿಗೇಡಿ. ಬಿಡದನ ಇಡದನ ಚಿನ್ನಮ್ಮ ಇಡದನ ಮಾಡಬಾರ್ದವ ನೋಡ್ರಿ, ಇಷ್ಟು ಉಡಾಗಿರಿ ಮಾಡ್ತಾಳೆ ನೋಡ್ರಿ ಈಕಿ ಸಣ್ಣಕಿದ. ನೋಡ್ರಿ ಚಹಾ ಉಪ್ಪಿಟ್ಟು ಹಾಕಿಟ್ಟೇನಿ, ಬಡ ಬಡ ತಿಂದ್ಬಿಡೋಣ. Thank you for watching. ಹೀಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನೋಡ್ತಾ ಇರಿ ನಮ್ಮ ವಿಡಿಯೋಸನ್ನ. ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಹೀಗೆ ನೋಟಿಫಿಕೇಷನ್ ಬರ್ತಾ ಇರ್ತವೆ, ನೀವು ನೋಡ್ತಾ ಇರಿ. ಸಪೋರ್ಟ್ ಮಾಡಿರಿ, ಹೊಸ ಚಾನಲ್ಲು ಸಪೋರ್ಟ್ ಮಾಡಿರಿ ನಮಗೆ. Bye bye, thank you for watching.